Hello friends, welcome back to my channel. So ಈಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ, ತುಮಕೂರಿನಲ್ಲಿ ಅಮ್ಮನಿಕೆರೆ ಹತ್ರ ಗ್ಲಾಸ್ ಹೌಸ್ ಇದೆ. ಸೊ ಅಲ್ಲಿ ಸ್ವದೇಶಿ ಮೇಳ ಅಂತ ಸ್ಟಾಲ್ಗಳನ್ನ ಹಾಕಿದ್ರು. ಸೊ ನೋಡೋಣ ಅಂತ ಬಂದಿದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ. ಇದು ಬಂದು 8ನೇ ತಾರೀಕು ಜನ್ವರಿಯಿಂದ 12ನೇ ತಾರೀಕು ಜನ್ವರಿವರೆಗೂ ಮಾತ್ರ ನಡೀತಾ ಇರುವಂಥದ್ದು. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ತುಮಕೂರಿನಲ್ಲಿರೋರು, ಆದಷ್ಟು ಬೇಗ ಹೋಗಿ ನೋಡಿ. ತುಂಬ ಚೆನ್ನಾಗಿತ್ತು ಸ್ಟಾಲ್ಗಳೆಲ್ಲನೂ. ಸಂಡೇ ಕ್ಲೋಸ್ ಆಗಿಬಿಡುತ್ತೆ. ಸೊ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಒಳಗಡೆ ಅಂತೂ ತುಂಬ ಆಪ್ಷನ್ಸ್ ಇತ್ತು. ಆ್ಯಂಡ್ ಹೊರಗಡೆ ಎಲ್ಲ ನೋಡಿ, ಈ ಥರ ಹೀಗೆ ಹಳ್ಳಿ ಥೀಮಲ್ಲಿ ಎಲ್ಲ ಮಾಡಿದಂಥದ್ದು. ಆ್ಯಂಡ್ ಈ ಥರ ಸ್ಯಾರೀಸ್ಗಳು, ಹಾಗೆ ಎಲ್ಲ ನ್ಯಾಚುರಲ್ಲಾಗಿ ನಮಗೆ ಏನೇನು ಸಿಗುತ್ತೆ ಅನ್ನೋದು ಎಲ್ಲನೂ ಇಟ್ಟಿದ್ರು. ಇದು ಬಂದು ವುಡನ್ನಲ್ಲಿ ಮಾಡಿರ್ತಾರೆ ಅಲ್ವಾ, ವುಡನ್ ಕೂಂಬ್, ಹಾಗೆ ವಾಟರ್ ಬಾಟಲ್ ಈ ಥರದ್ದೆಲ್ಲ ಇಟ್ಟಿದ್ರು. ಆ್ಯಂಡ್ ಇದೆಲ್ಲ ಡ್ರೆಸ್ ಮೆಟೀರಿಯಲ್ಸ್ ಇತ್ತು, ಆ್ಯಂಡ್ ಸ್ಯಾರೀಸ್ ಎಲ್ಲ ಇತ್ತು, ಆ್ಯಂಡ್ ಆಯಿಲು ಈ ಥರದ್ದೆಲ್ಲ ನ್ಯಾಚುರಲಾಗಿ ನಮ್ಗೆ ಏನೇನು ಸಿಗುತ್ತೆ ಅದೆಲ್ಲನೂ ಇತ್ತು. ಆ್ಯಂಡ್ ಬ್ಯಾಗ್ಗಳು. ನಾವು ಏನೇನು ತೊಗೊಂಡು ಬಂದ್ವಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಲಾಸ್ಟಲ್ಲಿ ಹಾಕ್ತೀನಿ ನೋಡಿ. ಉಲ್ಲನ್ ಡ್ರೆಸ್ಸಸ್ಗಳು ಇತ್ತು, ದೊಡ್ಡೋರ್ಗೂ ಇತ್ತು ಆ್ಯಂಡ್ ಮಕ್ಳಿಗೂ ಇತ್ತು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಸೊ ಈ ಥರದ್ದು ನಾನು ಈ ಥರದ್ರಲ್ಲಿ ಒಂದು ತೊಗೊಂಡೆ, ಯಾವುದು ಅಂತ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಫುಡ್ ಸ್ಟಾಲ್ಗಳೂ ಇತ್ತು. ಆ್ಯಂಡ್ ಇವಾಗ ಉಪ್ಪಿನಕಾಯಿ ಹಾಗೆ ಪುಳಿಯೋಗರೆ ಪೌಡರು ಈ ಥರದ್ದೆಲ್ಲ ಇರುತ್ತಲ್ಲ, ಸೊ ಅದು ಸ್ಟಾಲ್ಗಳು ಇತ್ತು. ಆ್ಯಂಡ್ ಇದು ರಂಗೋಲಿ ಪ್ಲೇಟ್ಸ್ ಬರುತ್ತಲ್ಲ, ಈ ಸ್ಟಾಲೂ ಇತ್ತು. ಇದೆಲ್ಲ ನಾವು ನೋಡಿಕೊಂಡು ನೆಕ್ಸ್ಟು ಫುಡ್ ಸ್ಟಾಲ್ಗೆ ಬಂದ್ವಿ. ಸೊ ಎಲ್ಲ ನ್ಯಾಚುರಲ್ ಆಗಿ ಮಾಡೋ ಅಂಥದ್ದು ಸ್ಟಾಲ್ ಫುಡ್ಡೆಲ್ಲ ಇತ್ತು, ಚೆನ್ನಾಗಿತ್ತು. ಸೊ ನಮಗೆ ಸ್ವಲ್ಪ ಪುಳಿಯೋಗರೆ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾವು ಒಂದು ಪುಳಿಯೋಗರೆನ ತಗೊಂಡು ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಏನೇನು ತೊಗೊಂಡ್ವಿ ಅಂತ ಅಂದ್ಬಿಟ್ಟು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಸೊ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇತ್ತು ಎಷ್ಟೊಂದು. ಬಟ್ ನಾವು ಕೆಲವೊಂದು ನಮಗಿಷ್ಟ ಆಗುವಂಥದ್ದನ್ನು ಮಾತ್ರ ನಾವು ತೊಗೊಂಡು ಬಂದಿರೋದು. ಸೊ ಇಷ್ಟನ್ನು ತೊಗೊಂಡು ಬಂದಿದ್ದೀವಿ. ಫಸ್ಟಿಗೆ ಕೂಂಬಿತ್ತು, ವುಡನ್ ಕೂಂಬ್ಗಳು. ಸೊ ಅದನ್ನು ನಾವು ತೊಗೊಂಡ್ವಿ, 100 ರುಪೀಸ್ ಒಂದು ಕೂಂಬು. ಇನ್ನು ಸ್ವಲ್ಪ ದೊಡ್ಡ ಸೈಜಿಂದೆಲ್ಲ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡಾಗುತ್ತೆ. ಇದು ನಾವು ತೊಗೊಂಡಿದ್ದು 100 ರುಪೀಸ್. ಇದು ಎಕೋ ವೈಬ್ ಅಂತ ಇದೆ ಅದ್ರ ಮೇಲೆ, ವುಡನ್ನಲ್ಲಿ ಮಾಡಿರೋ ಅಂಥ ಕೂಂಬು. ಇದು ಇದರಲ್ಲಿ ಬಾಚಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇದು ಬಂದು ಮುಲ್ತಾನ್ ಮಿಟ್ಟಿ ತೊಗೊಂಡ್ವಿ. ಸೊ ಇದು ಬ್ರ್ಯಾಂಡ್ ನೇಮ್ ಬಂದು ಗೋ ಗಂಗಾ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಹಸುದು ಸಗಣಿಯಲ್ಲಿ ಸಾಂಬ್ರಾಣಿ ಹಾಗೆ ಗಂಧದ ಕಡ್ಡಿ ಈ ಥರದ್ದೆಲ್ಲ ಸೇಲ್ ಮಾಡ್ತಾಯಿದ್ರು. ತುಂಬ ನ್ಯಾಚುರಲ್ ಆಗಿ ರೆಡಿ ಮಾಡಿರೋ ಅಂಥದ್ದು. ಸೊ ಹಾಗಾಗಿ ನಾವು ಇದನ್ನು ಪ್ಯೂರ್ ಇರುತ್ತೆ ಅಲ್ವಾ, ಮುಲ್ತಾನ್ ಮಿಟ್ಟಿ, ಅರ್ಶಿನ ಇದೆಲ್ಲ ಇತ್ತು. ಹಾಗಾಗಿ ನಾನು ಒಂದು ಮುಲ್ತಾನ್ ಮಿಟ್ಟಿ ತೊಗೊಂಡೆ. ಸೊ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ <laughs> ಸ್ವಲ್ಪ ಚೆನ್ನಾಗಿ ಆಗ್ಬೋದು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಬಂದು ಇದು ಒಂದು ಡ್ರೆಸ್ ಪೀಸ್ ತೊಗೊಂಡ್ವಿ. ಡ್ರೆಸ್ ಪೀಸಸ್ಗಳ ಕಲೆಕ್ಷನ್ ಮಾತ್ರ ಮಸ್ತಿತ್ತು. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಬಟ್ ಹಾಗೆಯೇ ಅಮೌಂಟು ಇತ್ತು, ತುಂಬ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ತು. ಬಟ್ ಸಖತ್ತಾಗಿದೆ. ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಮಾತ್ರ ಇದನ್ನು ಸ್ಟಿಚ್ ಮಾಡಿಕೊಂಡು ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದೆ. ಹೀಗೆ ಫ್ರಂಟಲ್ಲಿ ವಿ ಶೇಪಲ್ಲಿ ಫ್ರಂಟ್ ನೆಕ್ ಇರೋದು, ಫುಲ್ಲು ವೈಟ್ ಕಲರ್ ಮಣಿನಲ್ಲಿ ಇರೋವಂಥ ಡಿಸೈನ್ ಅದು. And full colour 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 flowers ಇದೆ. ಫುಲ್ ಪೀಸ್ ಫುಲ್ಲು ಆ ಥರ ಫ್ಲವರ್ಸು. ಫ್ರಂಟಲ್ಲಿ ಮಾತ್ರ ನೆಕ್ಕಲ್ಲಿ ಆ ಥರ ವಿ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಸೊ ಒಂದು ನಾನು ತೊಗೊಂಡೆ, ಇನ್ನೊಂದು ನಮ್ಮ ಅಕ್ಕ ತೊಗೊಂಡ್ಲು. ಸೊ ಇಬ್ಬರೂ ಸೇಮ್ ಒಂದೇ ಥರದ್ದೇ ತೊಗೊಂಡ್ವಿ. ಇದಕ್ಕೆ ನಮಗೆ 1700 800 ಏನೋ ಹೇಳಿದ್ರು. ಸೊ ನಾವು 1500 ಕೊಟ್ಟು ತೊಗೊಂಡ್ವಿ. ಬೇರೆದು ಎಲ್ಲ ಇತ್ತು, ಬಟ್ ತುಂಬ ಕಾಸ್ಟ್ಲಿ ಅಂತ ಅನಿಸ್ತು. ನಮ್ಮ 1500ಗೆ ಇದ್ದಿದ್ದಂಥ ಕಲೆಕ್ಷನ್ಸಲ್ಲಿ ನಮ್ಗೆ ಇದಿಷ್ಟ ಆಯಿತು. ಹಾಗಾಗಿ ಇಬ್ಬರು ಒಂದೇ ಥರದ್ದು ತೊಗೊಂಡ್ವಿ. ನೆಕ್ಸ್ಟು ಉಲ್ಲನ್ದು ಬರುತ್ತೆ ಅಲ್ಲ, ಸೊ ಉಲ್ಲನ್ನಲ್ಲಿ ಕೈಯಲ್ಲಿ ಎಣಿತಾರೆ ಅಲ್ಲ, ಅದು ನೇಮ್ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಆ ಥರದ್ದು ಎಲ್ಲ ಮಾರ್ತಾಯಿದ್ರು. ಸೊ ಅದರಲ್ಲಿ ನಾನು ಈ ಥರದ್ದೊಂದು ಲಾಂಗ್ ಕೋಟ್ ಥರದ್ದು ತೊಗೊಂಡೆ, ಫುಲ್ ಸ್ಲೀವ್ಸ್ದು. ಸೊ ಈ ಥರ ಇದೆ. ಮೆಟೀರಿಯಲ್ ಮಾತ್ರ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು 450 ಕೊಟ್ಟೆ, ತುಂಬ ವರ್ತ್ ಅನ್ನಿಸ್ತು. ಹಾಗಾಗಿ ಇದು ಒಂದು ತೊಗೊಂಡೆ. ಏನಾದರೂ ಬೀಚ್ಗೆ ಈ ಥರ ಎಲ್ಲಾದರೂ ಹೋದಾಗ ಹಾಕ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಅದೊಂದು ತೊಗೊಂಡೆ. ಆ್ಯಂಡ್ ಸೇಮ್ ಮೆಟೀರಿಯಲ್ನಲ್ಲೇ ನಮ್ಮ ಅಕ್ಕನ ಮಗಳಿಗೆ ಒಂದು ಫ್ರಾಕ್ ತೊಗೊಂಡ್ವಿ. ಮಕ್ಳಿಗೂ ಅಷ್ಟೇ ಈ ಥರ ಮೆಟೀರಿಯಲ್ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ನಾವು ಇವಳಿಗೆ ಫ್ರಾಕ್ ತೊಗೊಂಡ್ವಿ. ಇನ್ನೊಂದು ಲೈಕ್ ಇದು ಸ್ಕರ್ಟನ್ನು ಮತ್ತು ಟಾಪ್ ಆ ಥರದ್ದು ಇತ್ತು, ಬಟ್ ಇವಳ ಸೈಜ್ಗೆ ಅದು ಇರಲಿಲ್ಲ ಸ್ಕರ್ಟು. ಹಾಗಾಗಿ ಫ್ರಾಕ್ ತೊಗೊಂಡ್ವಿ. ಫ್ರಂಟಲ್ಲಿ ಈ ಥರ ಇದೆ, ಬ್ಯಾಕ್ ಜಿಪ್ ಕೊಟ್ಟಿದ್ದಾರೆ. ಎರಡು ಕಲರ್ ಇದೆ. ಇದರಲ್ಲೇ ಯೆಲ್ಲೋ ಕಲರ್ದು ಇತ್ತು ಆ್ಯಂಡ್ ಇನ್ನೊಂದು ಪರ್ಪಲ್ ಕಲರ್ ಏನೋ ಅನಿಸುತ್ತೆ ಇತ್ತು. ಈ ಥರ ಮೂರು ಕಾಂಬಿನೇಷನಲ್ಲಿ ಇತ್ತು. ನಾವು ಇದನ್ನು ತೊಗೊಂಡ್ವಿ. ತುಂಬ ಸಕ್ಕತ್ತಾಗಿದೆ. ಇದಕ್ಕೆ 700 750 ಏನೋ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ ಫ್ರಾಕ್ ಇದು. ನೆಕ್ಸ್ಟ್ ಸೇಮ್ ಮೆಟೀರಿಯಲ್ನಲ್ಲೇ ನಾನು ಒಂದು ಕೋಟ್ ತೊಗೊಂಡಲ್ಲ, ಸ್ವಲ್ಪ ಸಿಮಿಲರ್ ಅದೇ ಥರದ್ದೇ ನಮ್ಮ ಅಕ್ಕ ಒಂದು ತೊಗೊಂಡ್ಲು. ಬಟ್ ಇದಕ್ಕೆ ಸ್ಲೀವ್ಸು ಚಿಕ್ಕ ಬಂದಿದೆ ಸ್ಲೀವ್ಸು. ಆ್ಯಂಡ್ ಫ್ರಂಟಲ್ಲಿ ಒಂದು ಟೈ ಮಾಡ್ಕೊಳ್ಳೋ ಥರದ್ದು ಎರಡು ಲೇಸ್ ಥರದ್ದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಏನಾದರೂ ಸ್ಲೀವ್ಲೆಸ್ ಈ ಥರದ್ದು ಏನಾದರೂ ಇದ್ದರೆ ಅಥವಾ ಸ್ಟ್ರ್ಯಾಪಿ ಥರದ್ದು ಡ್ರೆಸ್ಸಸ್ಗಳಿರ್ತಾವಲ್ಲ, ಸೊ ಆ ಥರದಕ್ಕೆಲ್ಲ ವೇರ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಕೋಟ್ ಇದು. ನೆಕ್ಸ್ಟ್ ಬಂದು ಇದು ಗಂಧದ ಕಡ್ಡಿ. ನಾನು ಆಗಲೇ ಹೇಳಿದ್ನಲ್ಲ ಗೋ ಗಂಗಾ ಅಂತ, ಮುಲ್ತಾನ್ ಮಿಟ್ಟಿ ತೊಗೊಂಡ್ವಲ್ಲ ಅದೇ ಬ್ರ್ಯಾಂಡ್ದು ಗಂಧದ ಕಡ್ಡಿ ಇದು. ಆ್ಯಂಡ್ ಇನ್ನೊಂದು ಸಾಂಬ್ರಾಣಿ ಅದು ಒಂದು ತೊಗೊಂಡ್ವಿ. ಲೈಕ್ ಅಂದರೆ ಇವಾಗ ನಾವು ನಾರ್ಮಲಾಗಿ ಯೂಸ್ ಮಾಡೋದಕ್ಕಿಂತ ಇದೆಲ್ಲ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಅದು ತುಂಬ ಸ್ಮೆಲ್ ಇರುತ್ತೆ, ಬಟ್ ಇದು ಅಷ್ಟು ಸ್ಮೆಲ್ಲೆಲ್ಲ ಇರಲ್ಲ, ಬಟ್ ತುಂಬ ಒಳ್ಳೆಯದು ಅಂತಾರೆ ಅಲ್ವಾ, ಹಾಗಾಗಿ ನಮ್ಮ ಅಕ್ಕವ್ರು ತೊಗೊಂಡ್ರು. ಸೊ ಅವರು ಮನೆಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇದೊಂದು ಕ್ರಿಸ್ಟಲ್ದು ಸರ ತೊಗೊಂಡ್ಲು ನಮ್ಮ ಅಕ್ಕ. ಅವಳ ಹತ್ರ ಪೆಂಡೆಂಟ್ ಇದೆ, ಹಾಗಾಗಿ ಇದೊಂದು ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ದು ತೊಗೊಂಡ್ಲು. ಸೊ ಅವಳ ಹತ್ರ ಮೆರೂನ್ ಅಥವಾ ಗ್ರೀನ್ ಕಲರ್ದೇನೋ ಕ್ರಿಸ್ಟಲ್ದು ಸರ ಇದೆ. ಇದು ಇನ್ನೊಂದು ಕಲರ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡ್ಲು. ಇದಕ್ಕೆ 150 ಅನಿಸುತ್ತೆ. ಕಲರ್ ಎಲ್ಲ ತುಂಬ ಇತ್ತು, ಬಟ್ ಅವಳು ಬ್ಲ್ಯಾಕ್ ಕಲರ್ ಚೂಸ್ ಮಾಡಿ ಅದೊಂದು ತೊಗೊಂಡ್ಲು. ಆ್ಯಂಡ್ ಇದೆಲ್ಲ ಇದು ಬ್ರಾಸ್ಲೆಟ್ಗಳು ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿದೆಯಲ್ಲ, ಹಾಗಾಗಿ ಇದೊಂದು ತೊಗೊಂಡ್ವಿ. ಬಟ್ ಇದಕ್ಕೆ ಹೀಗೆ ಬೋ ಥರದ್ದು ಹಾಗೆ ಬಟರ್ಫ್ಲೈ ಥರದ್ದು ನೇತಾಡ್ತಾ ಇದೆ, ತುಂಬ ಚೆನ್ನಾಗಿದೆ ಡಿಫ್ರೆಂಟಾಗಿ. ಒಂದೊಂದು ಬ್ರೆಸ್ಲೆಟ್ಗೆ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು. ಹಾಗಾಗಿ ನಾವು ಮೂರು ಜನನೂ ಒಂದೊಂದು ಥರದ್ದು ಚೂಸ್ ಮಾಡ್ಕೊಂಡು ತೊಗೊಂಡ್ವಿ. ಒಂದಕ್ಕೆ ಬಟರ್ಫ್ಲೈ, ಇನ್ನೊಂದಕ್ಕೆ ಬೋ ಥರದ್ದೇನೋ ನೇತಾಡ್ತಾ ಇರೋದು, ಇನ್ನೊಂದಕ್ಕೂ ಬಟರ್ಫ್ಲೈ ಥರದ್ದೇ ಇದೆ, ಬಟ್ ಸ್ವಲ್ಪ ಚೇಂಜಸ್ ಇದೆ. ಮತ್ತು ಮಣಿಗಳು ಅಷ್ಟೇ ಕಲರ್ ಕಲರ್ ಕ್ರಿಸ್ಟಲ್ ಮಣಿಗಳು ಬರ್ತಾವಲ್ಲ ಆ ಥರದ್ದಿದೆ. ಆ್ಯಂಡ್ ಇದು ಒಂದು ತೊಗೊಂಡೆ. ಸೊ ಕಾಲಿಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಕಲರ್ದು ಮಣಿದು ಈ ಥರ ಹೀಗೆ ಲಾಕ್ ಮಾಡ್ಕೊಳ್ಳೋ ಅಂಥದ್ದೆಲ್ಲ ಇದೆ, ಹಾಗಾಗಿ ತೊಗೊಂಡೆ. ಆ್ಯಂಡ್ ನೆಕ್ಸ್ಟು ಬಂದು ಲಾಸ್ಟಲ್ಲಿ ನಾವು ಬರಬೇಕಾದ್ರೆ ಈ ಥರ ರಂಗೋಲಿ ಪ್ಲೇಟ್ಸ್ ಎಲ್ಲ ಇತ್ತು. ಇದು ದೊಡ್ಡ ಸೈಜಿಂದು 100 ರುಪೀಸ್ಗೆ 4 ಅಂತ ಹೇಳಿದ್ರು, ಹಾಗಾಗಿ ನಾನು 4 ತೊಗೊಂಡೆ ಇದರಲ್ಲಿ. ಸೊ ಹೀಗೆ ದೀಪದ್ದು, ನನಗೆ ಈ ದೀಪದ್ದು ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದೊಂದು ತೊಗೊಂಡೆ ನಾನು. ಆ್ಯಂಡ್ ಶೋ ಪೀಸಸ್ಗಳು ಅಷ್ಟೇ ತುಂಬ ಚೆನ್ನಾಗಿತ್ತು. ಅದರಲ್ಲಿ ನಮ್ಮ ಅಕ್ಕ ಒಂದು ತೊಗೊಂಡ್ಲು, ಚೆನ್ನಾಗಿದೆ ಅದು, ಡಿಫ್ರೆಂಟ್ ಅನ್ನಿಸ್ತು ನಮಗೆ, ಹಾಗಾಗಿ ಇವಳು ಇದನ್ನು ತೊಗೊಂಡ್ಲು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ಇದನ್ನು ಗೋಡೆಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಸೇಮ್ ಇದರಲ್ಲೇ ಸೈಜಸ್ಸು ವೇರಿ ಇತ್ತು. ಸೊ ಚಿಕ್ಕದು, ಇದಕ್ಕಿಂತ ಸ್ವಲ್ಪ ಚಿಕ್ಕದು ಆ್ಯಂಡ್ ಇದಕ್ಕಿಂತ ಸ್ವಲ್ಪ ದೊಡ್ಡದು, ಆ ಥರದ್ದು ಎಲ್ಲ ಇತ್ತು. ಆ್ಯಂಡ್ ಇದ್ರ ಮೇಲೆಲ್ಲ ದೇವ್ರದ್ದು ಎಲ್ಲ ಇತ್ತು. ನಮ್ಮ ಅಕ್ಕ ಈ ಥರದ್ದು ತೊಗೊಂಡ್ಲು. ಆ್ಯಂಡ್ ಇದೊಂದು ಪ್ಲೇಟ್ ಹಾಗೆ ವಿತ್ ಸ್ಪೂನು, ಎರಡು ಒಂದೇ ಕಲರ್ ಇರೋವಂಥದ್ದು ನಮ್ಮ ಪಾಪಕ್ಕೆ ತೊಗೊಂಡಿದ್ದು. ಸೊ ಇದು ಬಿದ್ರಲ್ಲಿ ಮಾಡಿರೋದಂತೆ, ಒಳ್ಳೆಯದು ಅಲ್ವಾ ಇದರಲ್ಲೆಲ್ಲ ಊಟ ಮಾಡಿದ್ರೆ, ಹಾಗಾಗಿ ಇದು ಒಂದು ತೊಗೊಂಡ್ವಿ ಅವಳಿಗೆ ಅಂತ ಅಂದ್ಬಿಟ್ಟು ಇಷ್ಟು ನಾವು ಶಾಪಿಂಗ್ ಮಾಡಿದ್ದಿದ್ದು. ಸೊ ಈ ಸ್ವದೇಶಿ ಮೇಳದ ಶಾಪಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಮಕೂರಿಂದ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಸಂಡೇಗೆ, ನಾಳೆ ಸಂಡೇಗೆ ಕ್ಲೋಸ್ ಆಗುತ್ತೆ. ಸೊ 4 ಡೇಸು 5 ಡೇಸು ಇತ್ತು. ಸೊ ಜನವರಿ 12 ಇದು ಕ್ಲೋಸ್ ಆಗುತ್ತೆ. ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಸೊ ಅವರೂ ಹೋಗಿ ಒಂದು ಸರಿ ನೋಡಲಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.